ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel Vidyaumesh. ಈ ಭಾಗಾಕಾರದ ನಿಯಮಗಳಂದ್ರ ರೂಲ್ಸ್ ಆಫ್ ಡಿವಿಷನ್ ಅಂದಾಗ, ಭಾಗಾಕಾರದ ನಿಯಮಗಳಂದ್ರ ರೂಲ್ಸ್ ಆಫ್ ಡಿವಿಷನ್. ಈಗ ಮೂರರಿಂದ ಫಸ್ಟ್ ನೋಡ, ಮೂರರಿಂದ ಭಾಗವ ಯಾವ ಸಂಖ್ಯೆ ಆಕೈತೆ ಅಂತ ಪ್ರಶ್ನೆ ಕೇಳಿದ್ರ, ಈಗ ಒಂದ್ ಡಿಜಿಟ್ ಕೊಟ್ಟಿರ್ತಾರಂದ್ರ 170 45 ಕೊಟ್ರ ಅಂದ್ರ ಇದೇನಾಗಬೇಕು, ಮೂರರಿಂದ ಭಾಗ ಆಕತ್ತಿಲ್ಲೋ ಅಂತ ಕೇಳಿದ್ರ ನಾವ್ ಏನ್ ಮಾಡ್ಬೇಕು, 1 + 4 + 5. ಈಗ 1 + 5, 1 + 4 ಅಂದ್ರ 5, 5 + 5 ಅಂದ್ರ 10, 10 ಅಂದ್ರ ಇದು 10 ಅನ್ನೋದು ಮೂರರಿಂದ ಭಾಗ ಆಗಂಗಿಲ್ಲ. ಹಂಗಾಗಿ ಈ ಕೊಟ್ಟಂತ ಸಂಖ್ಯೆ ಏನಾಗಿರ್ಬೇಕು, ಸಂಖ್ಯೆಯ ಮೊತ್ತ ಮೂರರಿಂದ ಭಾಗ ಹಾಕಿರ್ಬೇಕು. ಒಂದ್ ವೇಳೆ ಈಗ 72 ಕೊಟ್ರ, 72 ಕೊಟ್ರ 7 + 2, 7 + 2 ಅಂದ್ರ 9, 9 ಅನ್ನೋದು ಏನಾಕತಿ, ಮೂರರಿಂದ ಭಾಗ ಆಗತ್ತ. ಮೂರ್ ಒಂದ್ಲೆ ಮೂರ್ ಮೂರ್ಲೆ, ಇದು ಮೂರರಿಂದ ಭಾಗ ಆಕತ್ತಂದ್ರ ಇದು ಕೂಡ ಭಾಗ ಆಗತ್ತ. ಅದೇ ರೀತಿ ಈಗ 18 ಕೊಟ್ರ, 18 ಕೊಟ್ರ ಇದು ಡೈರೆಕ್ಟ್ ಆಗಿ ಮೂರ್ ಆಗ್ಲೇ 18 ಆಗತ್ತ. ಅಂದ್ ವೇಳೆ ಇದು ನಮಗ್ 118 ಕೊಟ್ರ, 118 ಕೊಟ್ರ ಏನ್ ಮಾಡಿದ್ರು, 1 + 1 2, 2 + 8 ಅಂದ್ರ 10 ಆಕತಿ. 10 ಡಿವೈಡೆಡ್ ಬೈ 3 ಅಂದ್ರ ಮೂರ್ ಒಂದ್ಲೆ ಮೂರ್ ಹೋಗುದಿಲ್ಲ. ಹಂಗಾಗಿ ಇದು ಕೂಡ ಮೂರರಿಂದ ಭಾಗ ಆಗಂಗಿಲ್ಲ. ಅದೇ ರೀತಿ 4 ಸಂಖ್ಯೆ ಕೊಟ್ರ, 4 ಸಂಖ್ಯೆ ಕೊಟ್ರ ಈ 3 2 1 5 ಈ ರೀತಿ ಕೊಟ್ರ ನಮಗ ಕಷ್ಟ ಕಂಡುಹಿಡಿದ ಕಷ್ಟ ಆಗತ್ತೆ. ಅವಾಗ ಏನ್ ಮಾಡೋದು, 3 + 2 5, 5 + 1 6, 6 + 5, 6 + 5 ಅಂದ್ರ 11 ಆಗುತ್ತೆ. 11 ಡಿವೈಡೆಡ್ ಬೈ 3 ಅಂದ್ರ ಇದು ಕೂಡ ಮೂರರಿಂದ ಭಾಗ ಆಗಂಗಿಲ್ಲ. ಇನ್ ನೆಕ್ಸ್ಟ್ 4 ಇಂದ ಭಾಗ ಆಗ್ತಕ್ಕಂತ ಸಂಖ್ಯೆ, 4 ಇಂದ ಭಾಗ ಆಗ್ಬೇಕಂದ್ರ, 4 ಇಂದ ಭಾಗ ಆಗ್ಬೇಕಂದ್ರ ಲಾಸ್ಟ್ 2 ಡಿಜಿಟ್ 4 ಇಂದ ಭಾಗ ಆಗ್ಬೇಕು, ಅಥವಾ ಇವನ್ ಇರ್ಬೇಕು ಅಥವಾ 0 ಇರ್ಬೇಕು. ಲಾಸ್ಟ್ 2 ಡಿಜಿಟ್. ಈಗ ಫಾರ್ ಎಕ್ಸಾಂಪಲ್ ಈಗ 1200 ಕೊಟ್ಟಿರಂದ್ರ, 1200 ಕೊಟ್ಟಿರಂದ್ರ ಇದು ಲಾಸ್ಟ್ 2 ಡಿಜಿಟ್ ಏನ್ ನಾವು 0 ಅದಾವ, 0 ಇರ್ಬೇಕು ಅಥವಾ ಇವನ್ ಇರ್ಬೇಕು, ಅಥವಾ 4ರಿಂದ ಈ ಕೆಳಗಿನ ಈ ಲಾಸ್ಟ್ 2 ನಂಬರ್ ಏನಾಗ್ಬೇಕು, 4ರಿಂದ ಭಾಗ ಆಗ್ತಿರ್ಬೇಕು. ಹಂಗಂದ್ರ ಇದ 4ರಿಂದ ಭಾಗ ಆಗುತ್ತೆ. 4 ಒಂದ್ಲೆ 4 ಮೂರ್ಲೆ ಅಂದ್ರ ಇವು 2 0 ಅದಾವ ಅಂದ್ರೆ 2 0 ಇರ್ಬೇಕು, ಇದು 300 ಆಕತಿ.
ಅದೇ ರೀತಿ ಈಗ 1232 ಕೊಟ್ರ ಲಾಸ್ಟ್ 2 ಡಿಜಿಟ್ ಏನದಾವು? 2 32 ಅನ್ನೋದು 4ರಿಂದ ಭಾಗ ಆಗತ್ತ. 4ರಿಂದ 4 ಎಂಟ್ಲೆ 32 ಆಗತ್ತಿ. ಹಂಗಾಗಿ ಇದು ಕೂಡ 4ರಿಂದ ಭಾಗ ಆಗತ್ತ ನಂಬರ್. ಅದೇ ರೀತಿ ಈಗ 1253 ಕೊಟ್ರ ಈ 53 ಅನ್ನೋದು 4ರಿಂದ ಭಾಗ ಆಗಂಗಿಲ್ಲ. ಹಾಗಾಗಿ ಇದು 4ರಿಂದ ಭಾಗ ಆಗಂಗಿಲ್ಲ. ಲಾಸ್ಟ್ ನಂಬರ್ ಏನಿರ್ಬೇಕು? 4ರಿಂದ ಭಾಗ ಆಗ್ತಿರ್ಬೇಕು ಅಥವಾ 0 ಇರಬೇಕು. ಲಾಸ್ಟ್ ಡಿಜಿಟ್ ಏನಿರ್ಬೇಕು? 0 ಇರಬೇಕು. ಲಾಸ್ಟ್ 2 ಡಿಜಿಟ್ ಮಾತ್ರ 0 ಇರಬೇಕು ಅಥವಾ 4ರಿಂದ ಭಾಗ ಆಗ್ತಿರ್ಬೇಕು. ಅದೇ ರೀತಿ ಐದನ್ ತಗೊಂಡ್ರ ಲಾಸ್ಟ್ ಡಿಜಿಟ್ 0 ಇರಬೇಕು ಅಥವಾ 5 ಇರಬೇಕು. ಲಾಸ್ಟ್ 2 ಡಿಜಿಟ್ 0 ಇರಬೇಕು. ಲಾಸ್ಟ್ ಡಿಜಿಟ್ 2 ಅಂತ ಏನಿಲ್ಲ, ಇಲ್ಲಿ ಲಾಸ್ಟ್ ಡಿಜಿಟ್ 5 ಇರಬೇಕು ಅಥವಾ 0 ಇರಬೇಕು. ಅಂದ್ರ ಅದು 5ರಿಂದ ಭಾಗ ಆಗತ್ತ. ಅದ್ ಹೆಂಗಂದ್ರ ಈಗ 1500 ಕೊಟ್ಟಿದ್ರ ಇದು ಲಾಸ್ಟ್ 0 ಐತಿ, ಹಂಗಾಗಿ ಇದು ಕೂಡ 5ರಿಂದ ಭಾಗ ಆಗತ್ತೆ. ಅದೇ ರೀತಿ ಈಗ 2400 ಕೊಟ್ಟಿದ್ರ, 2400 ಕೊಟ್ಟಿದ್ರ ಇದು 4ರಿಂದನೂ ಕೂಡ ಭಾಗ ಆಗತ್ತ, 5ರಿಂದ ಕೂಡ ಭಾಗ ಆಗತ್ತೆ. ಹೆಂಗಂದ್ರ 5ರಿಂದ 5 ಒಂದ್ಲೆ 5, 5 ನಾಲ್ಕಲೆ 20, 4 ಉಳಿತು, 5 ಎಂಟ್ಲೆ 40, 0, 480 ಬಂತು. ಅದೇ ರೀತಿ ಈಗ 352 ಕೊಟ್ಟಿದ್ರ ಇದು 5ರಿಂದ ಭಾಗ ಆಗಂಗಿಲ್ಲ. ಯಾಕಂದ್ರ ಲಾಸ್ಟ್ ಡಿಜಿಟ್ ಏನಿಲ್ಲ, 0 ಇಲ್ಲ, 5 ಇಲ್ಲ. ಹಂಗಾಗಿ 4ರಿಂದ 5ರಿಂದ ಭಾಗ ಆಗಂಗಿಲ್ಲ. 4ರಿಂದ ಇವನ್ ನಂಬರ್ ಐತಿ, ಆಗ್ತೈತಿ ನೋಡಿ. 4 ಒಂದ್ಲೆ 4, 4 4 4 ಎಂಟ್ಲೆ 32, 3 ಉಳಿತು, 4 ಎಂಟ್ಲೆ 32 ಅಂದ್ರ 88 ಬಂತು. ಇದು 4ರಿಂದ ಭಾಗ ಆಗತ್ತ, 5ರಿಂದ ಭಾಗ ಆಗಂಗಿಲ್ಲ. ಇನ್ನ ಡಿವಿಸಿಬಲ್ ಬೈ 6 ಅಂತ ಕೇಳಿದ್ರ, 6 ಅಂದ್ರ ಏನಿದೆ ಅಂದ್ರ ಇದು ಶುಡ್ ಏನೋ ಒಂದು ಅಮೌಂಟ್ ಕೊಟ್ಟಾರಂದ್ರ, ಏನೋ ಒಂದು ನಂಬರ್ ಕೊಟ್ಟಾರಂದ್ರ it should be divisible by 3 and 2. 2 ಮತ್ತ 2 ಮತ್ತು 3ರಿಂದ ಆ ಸಂಖ್ಯೆ ಏನಾಗಬೇಕು? ಭಾಗ ಆಗ್ತಿದ್ರ 6ರಿಂದ ಕೂಡ ಆ ಸಂಖ್ಯೆ ಭಾಗ ಆಗತ್ತ. ಹಂಗಂದ್ರೆ 2ರಿಂದ ಭಾಗ ಯಾವ ಆಕತಿ? 2ರಿಂದ ಭಾಗ ಆಗ್ಬೇಕಂದ್ರ ಲಾಸ್ಟ್ ನಂಬರ್ ಏನಿರ್ಬೇಕು? ಇವನ್ ಇರ್ಬೇಕು, ಇನ್ಕ್ಲೂಡಿಂಗ್ 0 ಆಲ್ಸೋ.
ಎರಡರಿಂದ ಹೋಗ್ಬೇಕಂದ್ರ ಎರಡರಿಂದ ಅಂದ್ರ ಲಾಸ್ಟ್ ನಂಬರ್ 2 ಇರ್ಬೇಕು, 0 ಇರ್ಬೇಕು, 4 ಇರ್ಬೇಕು, 6 ಇರ್ಬೇಕು, 8 ಇರ್ಬೇಕು. ಇವೆಲ್ಲಾ ನಂಬರ್ಗಳಿದ್ರೆ ಆ ಸಂಖ್ಯೆ ಏನಾಕತಿ? ಎರಡರಿಂದ ಭಾಗ ಆಗತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಫಾರ್ ಎಕ್ಸಾಂಪಲ್ 452 ಇತ್ತಂದ್ರ ಇದು ಎರಡರಿಂದ ಭಾಗ ಆಗತ್ತೆ. ಹೆಂಗ್ ನೋಡ್ರಿ, ಈಗ 2 ನೋಡ್ರಿ, 2 ಎರಡ್ಲೆ 4, ಈಗ 5 ಬಂತು, 2 ಎರಡ್ಲೆ 4 ಅಂದ್ರ ಐದರಾಗ 4 ಕಳೆದ್ರ 1 ಉಳಿತು. ಇಲ್ಲೇ ಎರಡಲ್ಲಿ ಇಸ್ಕೊಂಡ್ರ 12 ಹತ್ತು, 2 ಆರ್ಲೆ 12. ಇದು ಲಾಸ್ಟ್ ನಂಬರ್ ಏನಿರ್ಬೇಕು? ಇವನ್ ನಂಬರ್ ಇರ್ಬೇಕು, ಅಂದ್ರ ಸಮಸಂಖ್ಯೆ ಇರ್ಬೇಕು. ಅಂದ್ರ ಆ ಸಂಖ್ಯೆ ಏನಾಗಿರ್ತೈತಿ? ಎರಡರಿಂದ ಭಾಗ ಆಗತ್ತೆ. ಈಗ ಮೂರರಿಂದ ಏನಾಗಿರ್ಬೇಕು? ಆ ಸಂಖ್ಯೆ ಏನಾಗಿರ್ಬೇಕು? ಆ ಸಂಖ್ಯೆಯ ಮೊತ್ತ ಮೂರಿಂದ ಭಾಗ ಆಗಿರ್ಬೇಕು. ಅದು ಮೂರು. ಈಗ ಟೋಟಲ್ 2 ಮತ್ತು 3ನ್ನು ಕೂಡಿಸಿ ನಂಬರ್ ಯಾವ ರೀತಿ ಬರ್ತಾವಲ್ಲ ಅವೆಲ್ಲಾ ಸಂಖ್ಯೆಗಳು 6ರಿಂದ ಕೂಡ ಭಾಗ ಆಕ್ಕಾವ. ಇನ್ ನೆಕ್ಸ್ಟ್ 8. 8 ಏನ್ ಹೇಳ್ತಾ ಇದ್ರ, last 3 digit number, last 3 digit of the number should be divisible by 8. ಅಂದ್ರ ಈಗ ನೋಡ್ರಿ, ಈಗ 5770 ಕೊಟ್ಟಿರ್ತಾರಂದ್ರ ಈ ಮೂರು ಸಂಖ್ಯೆಗಳ ಈ 770 770 ಕೂಡಿಸಿ ಎಷ್ಟಾಕತಿ? ಇವುಗಳ ಕೂಡಿಸಿದ್ರ ಅದ ಏನಾಗಿರ್ಬೇಕು? ನಂಬರ 8ರಿಂದ ಭಾಗ ಹಾಕಿರ್ಬೇಕು. 7 7 14 ಪ್ಲಸ್ 0 ಅಂದ್ರ 14 ಅನ್ನೋದು 8ರಿಂದ ಭಾಗ ಆಗಂಗಿಲ್ಲ. ಇದು 8ರಿಂದ ಭಾಗ ಆಗಂಗಿಲ್ಲ. ಹಂಗಾಗಿ ಇದು 8ರಿಂದ ಈ ಸಂಖ್ಯೆ ಕೂಡ ಭಾಗ ಆಗಂಗಿಲ್ಲ. ಈಗ 6789 ಬಂತಂದ್ರ ಈ ಲಾಸ್ಟ್ ನಂಬರ್ 789 ಅನ್ನೋದು ಏನಾಗಬೇಕು? ಕೂಡಿಸ್ಬೇಕು. ಮೊದಲ ಕೂಡಿಸಿ ಅದು ಆ ಸಂಖ್ಯೆ ಬಂದ ಸಂಖ್ಯೆ 8ರಿಂದ ಭಾಗ ಹಾಕಿತ್ತಂದ್ರ ಅದು ಕೂಡ 8. ಈಗ ನೋಡೋಣ್ರಿ, 7 8 ಎಷ್ಟ? 15. 15 9 24. 24 ಅನ್ನೋದು 8ರಿಂದ ಭಾಗ ಆಗುತ್ತೆ. 8 ಮೂರ್ಲೆ 24. ಹಾಗಾಗಿ ಈ ಇದು 6789 ಅನ್ನೋದು 8ರಿಂದ ಭಾಗ ಆಗತ್ತ. ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ಈಗ 6794 ಅಂತ ಬಂತಂದ್ರ ಈಗ ಲಾಸ್ಟ್ 3 ನಂಬರ್ ಏನಾಗಿರ್ಬೇಕು? ಕೂಡಿಸ್ಬೇಕು. ನೆಕ್ಸ್ಟ್ ಆ ಸಂಖ್ಯೆ 8ರಿಂದ ಭಾಗ ಆಕತಿಲ್ಲ ಅಂತ ನೋಡ್ಕೋಬೇಕು. ಈಗ 7 9 ಎಷ್ಟು? 16. 16 ಪ್ಲಸ್ 4 ಅಂದ್ರೆ 20. 20 ಅನ್ನೋದು 8ರಿಂದ ಭಾಗ ಆಗಂಗಿಲ್ಲ. 20 ಅನ್ನೋದು ಭಾಗ ಆಗಂಗಿಲ್ಲ ಅಂದ್ರೆ ಈ ಸಂಖ್ಯೆ ಕೂಡ 8ರಿಂದ ಭಾಗ ಆಗಂಗಿಲ್ಲ.
ನೆಕ್ಸ್ಟ್ 9. 9 ಅಂತ ತಗೊಂಡ್ರ ಇದು ಮೂರರ ತರನ. ಮೂರರ ತರ ಅಂದ್ರ ಮೂರನೇ ಡಿವಿಸಿಬಿಲಿಟಿ ರೂಲ್ಸ್ ಏನ್ ಹೇಳ್ತೈತಿ ಅದನ್ನ ಕೂಡ ಈ 9 ರೂಲ್ಸ್ ಕೂಡ ಅದೇ ಹೇಳ್ತೈತಿ. ಸಮ್ ಆಫ್ the digit ಅಂದ್ರ ಕೊಟ್ಟಂತ ನಂಬರ್ಗಳ ಸಂಖ್ಯೆಯ ಮೊತ್ತ 9ರಿಂದ ಭಾಗ ಆಗಿರ್ಬೇಕು. ಅಂದ್ರ ಎಕ್ಸಾಂಪಲ್ ನೋಡ್ರಿ, ಈಗ ಎಕ್ಸಾಂಪಲ್ ನೋಡ್ರ 3790. ಈ ಒಂದು ನಂಬರ್ಗಳನ್ನ ಎಲ್ಲ ಕೂಡಿಸ್ರಿ. 3 7 10 10 9 19, 19 0 ಅಂದ್ರ 19. 19 ಅನ್ನೋದು 9ರ ಮಗ್ಯಾಗ ಇಲ್ಲ, ಹಾಗಾಗಿ ಈ ನಂಬರ 9ರಿಂದ ಭಾಗ ಆಗಂಗಿಲ್ಲ. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, 770 ಅಂತೋರಿ. ಈಗ 770 ಅಂತ ಅಂದ್ರೆ ಏಳ ಏಳು ಎಷ್ಟ? 14 ಪ್ಲಸ್ 0 ಅಂದ್ರೆ 14. ಇದು 9. 9ರ ಮಗ್ಯಾಗ 14 ಅನ್ನೋದು ಐತಿ ಇಲ್ಲ, ಹಾಗಾಗಿ ಈ ನಂಬರ್ ಕೂಡ 9ರಿಂದ ಭಾಗ ಆಗಂಗಿಲ್ಲ. ಅದೇ ರೀತಿ ಈಗ 1800 1089 ತಗೋರಿ. 1089 ಅಂದ್ರ ಇದ್ರ ಮೊತ್ತ ಎಷ್ಟಾಗೈತಿ? 1 ಪ್ಲಸ್ 8 ಅಂದ್ರೆ 9, 9 ಪ್ಲಸ್ 9 ಅಂದ್ರ 18. 18 ಅನ್ನೋದು 9ರ ಮಗ್ಗೆಯಲ್ಲಿ ಐತಿ. 9 2 18. ಹಂಗಾಗಿ ಈ ಸಂಖ್ಯೆ ಏನಾಗತ್ತೆ? 9ರಿಂದ ಭಾಗ ಆಗತ್ತ. ನೆಕ್ಸ್ಟ್ 10. 10 ಅಂತ ಅಂದ್ರ ಇದಂದ್ರೆ ಬಹಳ ಈಸಿ. ಯಾಕಂದ್ರ ಲಾಸ್ಟ್ ಡಿಜಿಟ್ ನಂಬರ್ ಏನಿರ್ಬೇಕು? 0 ಐತಂದ್ರ ಎಲ್ಲಾ ಸಂಖ್ಯೆಗಳು ಏನಾಕಾವು? 10ರಿಂದ ಭಾಗ ಆಕಾವು. ಈಸಿ ಆಗಿ ಲಾಸ್ಟ್ ನಂಬರ್ ಏನಿರ್ಬೇಕು? 0 ಇರಬೇಕು. ಇದು 10ರಿಂದ ಭಾಗ ಆಕತಿ. ಈ 0 ಹೋತು, ಈ 0 ಹೋತು ಅಂದ್ರೆ 100 ಉಳಿತು. ಇದು 10ರಿಂದ ಭಾಗ ಆಗತ್ತೆ. ಅದೇ ರೀತಿ ಈಗ 10ನ್ ಕೊಟ್ರ 10 ಅನ್ನೋದು 10ರಿಂದ ಭಾಗ ಆಗತ್ತೆ ಅಂದ್ರೆ 10 ಒಂದ್ಲೆ 10, 10 ಒಂದ್ಲೆ 10 ಅಂದ್ರೆ ಇದು ಕೂಡ ಭಾಗ ಆಗತ್ತೆ. ಇದೇ ರೀತಿ ಒಂದು 100 ಕೊಟ್ರ ಲಾಸ್ಟ್ ನಂಬರ್ ಏನಿರ್ಬೇಕು? ಯಾವಾಗ್ಲೂ 0 ಇರ್ಬೇಕು. ಆದ್ರೆ ಆ ಸಂಖ್ಯೆ ಏನಾಗಿರ್ತೈತಿ? 10ರಿಂದ ಭಾಗ ಆಗ್ತೈತಿ. ಅದೇ ರೀತಿ ಈಗ 555 ಕೊಟ್ರ ಈ 10ರಿಂದ ಭಾಗ ಆಗಂಗಿಲ್ಲ. ಇದು ಪಾಯಿಂಟ್ ಒಳಗೆ ಬರ್ತೈತಿ. ಅವಾಗ ಏನಾಗೈತಿ? 55.5 ಆಕತಿ. ಅದಕ್ಕಾಗಿ ಈ ನಂಬರ್ 10ರಿಂದ ಭಾಗ ಆಗಂಗಿಲ್ಲ. 10ರಿಂದ ಭಾಗ ಆಗ್ಬೇಕಾಗಿತ್ತಂದ್ರ ಆ ಸಂಖ್ಯೆ ಏನಾಗಿರ್ಬೇಕು? ಲಾಸ್ಟ್ ಡಿಜಿಟ್ ನಂಬರ್ ಏನಾಗಿರ್ಬೇಕು? 0 ಆಗಿರ್ಬೇಕು. ನೆಕ್ಸ್ಟ್ 11. 11ರ ಡಿವಿಸಿಬಿಲಿಟಿ ರೂಲ್ ಏನ್ ಹೇಳ್ತಂದ್ರ ಇವನ್ ಪ್ಲೇಸ್ ಒಳಗಿರ್ತಕ್ಕಂಥ ನಂಬರ್ಗಳ ಮೊತ್ತ ಮತ್ತು ಆಡ್ ಪ್ಲೇಸ್ ಒಳಗಿರ್ತಕ್ಕಂಥ ನಂಬರ್ಗಳ ಮೊತ್ತ ಎರಡನ್ನು ಮೈನಸ್ ಮಾಡಿದಾಗ ಆ ಬರ್ತಕ್ಕಂಥ ಮೊತ್ತ ಏನಿರ್ಬೇಕು?
11ರಿಂದ ಅದು ಭಾಗ ಆಗ್ಬೇಕ. ಅಂದ್ರ ಅದು 11ರಿಂದ ಭಾಗ ಆಗತ್ತ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ 30,146 ಕೊಟ್ಟಾರಂದ್ರ, 30,146 ಕೊಟ್ಟಾರಂದ್ರ ಇದು 1, 2, 3, 4, 5, ಇದು ಇವ ಪ್ಲೇಸ್ಗಳನ್ನ ಅಲಾಟ್ ಮಾಡ್ದಂಗಿದೆ. ಈಗ ಆಡ್ ಪ್ಲೇಸ್ ಅಂದ್ರೆ ಇದು 3, ಇದು ಪ್ಲಸ್ ಆಡ್ ಪ್ಲೇಸ್ ಅಂದ್ರೆ ಇದು 1, ಇದು ಒಂದೇ ಪ್ಲೇಸ್ ಒಳಗಿರ್ತಕ್ಕಂಥದ್ದು 6. ಇದ ಒಂದ ಒಂದ ಮೂರ ನಾಲ್ಕ, ನಾಲ್ಕ ಆರ ಹತ್ತಾತ, ಹತ್ತಾಯ್ತು. ನೆಕ್ಸ್ಟ್ ಈ 0 ಪ್ಲಸ್ 4 ಅಂದ್ರ 4, 0 ಪ್ಲಸ್ 4 ಅಂದ್ರ 4 ಆಕತಿ. ಇದ್ರ ಈ ಬರ್ತಕ್ಕಂಥ ಉತ್ತರ ಎಷ್ಟು? ಈ ಒನ್ ಪ್ಲೇಸ್ ಒಳಗಿಂದ 4 ಆತು, ಆರ್ ಪ್ಲೇಸ್ ಒಳಗಿಂದ 10 ಆತು. ಈಗ 10 ಮೈನಸ್ 4 ಅಂದ್ರ 6 ಬಂತು. ಇದು 11ರಿಂದ ಭಾಗ ಆಗಂಗಿಲ್ಲ. ಈ ಕೂಡ ನಮ್ಮ ಈ ಸಂಖ್ಯೆ 11ರಿಂದ ಭಾಗ ಆಗಂಗಿಲ್ಲ. ಈಗ ನೋಡ್ರಿ, ಇನ್ನೊಂದು ಇದೇ ರೀತಿ 30,426, 426 ಅಂದ್ರ ಇದು ಒಂದು, ಈ 1, 2, 3, 4, 5, 5 ಪ್ಲೇ ಅಂದ್ರ ಈಗ ಬೆಸ ಸಂಖ್ಯೆಗಳ ಸ್ಥಾನದಲ್ಲಿರ್ತಕ್ಕಂಥ ನಂಬರ್ಗಳ ಮೊತ್ತ. ಈಗ ಫಸ್ಟ್ ಅಂದ್ರ 3 ಪ್ಲಸ್ 4 ಪ್ಲಸ್ 6 ಎಷ್ಟಾಯ್ತು? 13 ಆಯ್ತು, 13 ಆಯ್ತಾ. ನೆಕ್ಸ್ಟ್ 0 ಪ್ಲಸ್ 0 ಪ್ಲಸ್ 2 ಅಂದ್ರ 2 ಆಯ್ತು. ಈಗ 13 ಮೈನಸ್ 2 ಅನ್ನೋದು ಏನಾಕತಿ? 11 ಆಕತಿ. 11 ಆಕತಿ ಅಂದ್ರ ಈ ನಂಬರ್ ಏನಾಕತಿ? 11ರಿಂದ ಭಾಗ ಆಗತ್ತ. Thank you.